Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ನಮಸ್ಕಾರ ವೀಕ್ಷಕ, ಚಕ್ರವರ್ತಿ ನ್ಯೂಸ್ಗೆ ಸ್ವಾಗತ. ನಾನು ಚೇತನ್ ಶಿವಶಿಂಪಿ. ಚಕ್ರವರ್ತಿ ನ್ಯೂಸ್ನ ಸುದ್ದಿಗಳು ನಿಮ್ಗೆ ಸರಿಯಾಗಿ ತಲುಪ್ತಾ ಇಲ್ವಾ? ಹಾಗಾದ್ರೆ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡುವ ಪ್ರತಿಯೊಂದು ಸುದ್ದಿ ನಿಮ್ಗೆ ಆಗಿಂದಾಗ ನಿಮ್ಮ ಮೊಬೈಲ್ಗೆ ತಲುಪತ್ತೆ.
ಮಾನವ ಕಳ್ಳ ಸಾಗಣೆ ತಡೆಯುವುದು ಪ್ರತಿಯೊಬ್ಬ ನಾಗರಿಕನ ಜವಾಬ್ದಾರಿ. ಮಾನವ ಕಳ್ಳ ಸಾಗಾಣಿಕೆ ಪ್ರಕರಣಗಳು ಕಂಡುಬಂದಲ್ಲಿ ಹತ್ತಿರದ ಪೊಲೀಸ್ ಠಾಣೆಗೆ ಮತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಮಾಹಿತಿ ನೀಡಲು ಪ್ರತಿಯೊಬ್ಬ ಸಾರ್ವಜನಿಕರು ಮುಂದಾಗಬೇಕು ಎಂದು ಐದನೇ ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದ ಸಚಿನ್ ಕೌಶಿಕ್ ಅವರು ಹೇಳಿದರು. ಮುದ್ದೇಬಿಹಾಳ ಪಟ್ಟಣದ ನ್ಯಾಯಾಲಯದಲ್ಲಿ ಕಾನೂನು ಸೇವಾ ಸಮಿತಿ, ನ್ಯಾಯವಾದಿಗಳ ಸಂಘ ಹಾಗೂ ಇತರ ಎಲ್ಲ ಸರ್ಕಾರಿ ಇಲಾಖೆಗಳ ಸಂಯುಕ್ತ ಆಶ್ರಯದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಮಾನವ ಕಳ್ಳ ಸಾಗಾಣಿಕೆ ತಡೆ ದಿನಾಚರಣೆಯನ್ನ ಉದ್ಘಾಟಿಸಿ ಅವರು ಮಾತನಾಡಿದರು. ಮಾನವ ಜೀವನವು ಖರೀದಿ ಅಥವಾ ಮಾರಾಟ ಮಾಡುವ ವಸ್ತುವಲ್ಲ. ಹಣದ ಭಿಕ್ಷೆಗೆ, ಲಾಭದ ಮೋಹಕ್ಕೆ ಅನೇಕರು ಮಕ್ಕಳನ್ನ, ಮಹಿಳೆಯರನ್ನ, ಪುರುಷರನ್ನ ಮೋಸದಿಂದ ಕಳ್ಳಸಾಗಣೆ ಮಾಡುತ್ತಿದ್ದಾರೆ. ಈ ದುಷ್ಕೃತ್ಯಕ್ಕೆ ಯಾರೂ ಬಲಿಯಾಗಬಾರದು. ಇಂತಹ ಅಪರಾಧಗಳನ್ನು ಮಟ್ಟ ಹಾಕಲು ಸರ್ಕಾರಕ್ಕೆ ಮತ್ತು ಪೊಲೀಸರಿಗೆ ಜನಸಹಕಾರ ಅತ್ಯವಶ್ಯ. ಹಾಗಾಗಿ ಜನತೆ ಇಂತಹ ಸಂಶಯಾಸ್ಪದ ಚಟುವಟಿಕೆಗಳು ಕಂಡ ಕೂಡಲೇ ಪೊಲೀಸರಿಗೆ ಮತ್ತು ಸಿಡಿಪಿಒ ಅಧಿಕಾರಿಗಳಿಗೆ ಮಾಹಿತಿ ನೀಡಿ ಸಹಕರಿಸಬೇಕು ಎಂದರು.
ನಿನ್ನೆ ಡೆಕ್ಕನ್ ಹೆರಾಲ್ಡ್ ನ್ಯೂಸ್ ಪೇಪರ್ ಅಲ್ಲಿ ಒಂದು ಈ ವಿಷಯದ ಮೇಲೆ ಒಂದು ಇನ್ಸಿಡೆಂಟ್ ಬಂದಿದೆ. ಅದನ್ನು ಓದಿದ್ದೀನಿ. ಅದನ್ನೇ ನಿಮ್ಮ ಮುಂದೆ ಇಟ್ಟರೆ ತಮಗೆ ಅದರ ಬಗ್ಗೆ ಎಷ್ಟು ಅದನ್ನು ಸೀರಿಯಸ್ ನೇಚರ್ ಉಂಟು ಅಂತ ಅದ್ರ ಬಗ್ಗೆ ನೋಡಿ ನಿಮ್ಗೆ ಅರ್ಥ ಆಗುತ್ತೆ. ಈ ಹೈದರಾಬಾದ್ ಸಿಟಿದಲ್ಲಿ ಒಬ್ಬರು ಒಂದು ಬಡವಿ ಹೆಂಗಸು, ಆರೋಗ್ಯ ಸರಿ ಇಲ್ಲ. ಅವಳು ಒಂದು ಆಸ್ಪತ್ರೆಗೆ ಹೋಗ್ತಾಳೆ. ಅಲ್ಲಿ ಹೋಗಿ ಅವಳು ಗರ್ಭಿಣಿ ಇರ್ತಾಳೆ. ನನಗೆ ಈ ಗರ್ಭಿಣಿ ಬೇಡ, ಇದನ್ನ ಟರ್ಮಿನೇಟ್ ಮಾಡಬೇಕು ಅಂತ ಡಾಕ್ಟರ್ ಹತ್ರ ಬೇಡ್ಕೊಳ್ತಾಳೆ. ಆ ಡಾಕ್ಟರ್ ಮತ್ತು ಆ ಹಾಸ್ಪಿಟಲ್ ದೊಡ್ಡ ಹಾಸ್ಪಿಟಲ್. ಅದ್ರದ್ದು ಸ್ಪೆಷಾಲಿಟಿ ಏನಂದ್ರೆ ಇನ್ ವಿಟ್ರೋ ಫರ್ಟಿಲೈಸೇಷನ್ ಮಾಡ್ತಾರೆ ಅಂತ. ಇನ್ ವಿಟ್ರೋ ಫರ್ಟಿಲೈಸೇಷನ್ ಮತ್ತು ಇವನ್ ಡೆಲಿವರಿ ಕೇಸಸ್ ಎಲ್ಲ ಮಾಡ್ತಾರೆ ಅವರು. ಇನ್ ವಿಟ್ರೋ ಫರ್ಟಿಲೈಸೇಷನ್ ಪರ್ಟಿಕ್ಯುಲರ್ ಅಂದ್ರೆ ಮಕ್ಕಳು ಆಗುದಿಲ್ಲ ಅಂತ ಸಂದರ್ಭದಲ್ಲಿ ಅವರು ಲ್ಯಾಬೋರೇಟರಿಯಲ್ಲಿ ಆ.
ಮೇನ್ ಒಂದು ಸ್ಪರ್ಮ್ಸ್ ಏನಿರ್ತದೆ ಮತ್ತು ಹೆಂಡತಿಯಿಂದ ಎಗ್ಸ್ ತಗೊಂಡು ಲ್ಯಾಬೊರೇಟರಿಯಲ್ಲಿ ಅದನ್ನ ಫರ್ಟಿಲೈಸೇಷನ್ ಮಾಡಿಸಿ ಎಂಬ್ರಿಯೋ ಅನ್ನ ಯುಟೆರಸ್ ನಲ್ಲಿ ಹಾಕಿ ಮಗುವನ್ನ ಹುಟ್ಟಿಸ್ತಾರೆ ಅಂತ ಸ್ಪೆಷಾಲಿಟಿ ಹಾಸ್ಪಿಟಲ್. ಸೊ ಆ ಡಾಕ್ಟರ್ ಏನ್ ಹೇಳ್ತಾರೆ, ಆ ಹೆಂಗಸಿಗೆ ಆರೋಗ್ಯ ಸರಿ ಇರುವುದಿಲ್ಲ, ಆದ್ರೂ ನಿಮಗೆ ಕಾಳಜಿ ನಾವು ನಿಮ್ದು ಜವಾಬ್ದಾರಿ ನಾವು ತಗೊಳ್ತೀವಿ, ಎಲ್ಲ ನಿಮ್ಗೆ ಫ್ರೀ ಆಗಿ ಮಾಡ್ಕೊಡ್ತೀವಿ, ನೀವು ಈಗ ಮಗುವನ್ನ ನೀವು ಡೆಲಿವರಿ ಮಾಡಿ ನಿಮ್ಗೆ ಮೇಲಿಂದ ತೊಂಬತ್ತು ಸಾವಿರ ರೂಪಾಯಿ ಕೊಡ್ತೀವಿ ಅಂತ ಹೇಳ್ತಾರೆ. ಹಾಗೆ ತೊಂಬತ್ತು ಸಾವಿರ ಸಿಗ್ತದೆ, ಎಲ್ಲ ಜವಾಬ್ದಾರಿ ಅವರೇ ತಗೊಳ್ತಾರೆ, ಡೆಲಿವರಿ ಯಾವ ಚಾರ್ಜ್ ತಗೊಳ್ಳುವುದಿಲ್ಲ ಅಂತ ಅಡ್ಡಿಲ್ಲ ಅಂತ ಅಗ್ರಿ ಆಗ್ತಾರೆ, ಮೇಲಿಂದ ತೊಂಬತ್ತು ಸಾವಿರ ಸಿಗ್ತದಲ್ಲ. ಆಮೇಲೆ ಡಾಕ್ಟರ್ಸ್ ಎಲ್ಲ ಅದನ್ನ ಟೈಮ್ ಫಿಕ್ಸ್ ಮಾಡಿ ಕರೆಕ್ಟ್ ಆಗಿ ಅದು ಯಾವಾಗ ಡೆಲಿವರಿ ಆಗ್ತದೆ ಡೆಲಿವರಿ ಆಗ್ತದೆ. ಆ ನಂತರ ಆ ಮಗುವನ್ನ ಅವರು ತಗೊಂಡು ಇನ್ನೊಂದು ಪೇಷಂಟ್ ಇರ್ತಾರೆ ಇನ್ ವಿಟ್ರೋ ಫರ್ಟಿಲೈಸೇಷನ್ ಗೆ ಬಂದಿದ್ದವರು, ಅವರಿಗೆ ಅದನ್ನ ನಲ್ವತ್ತು ಲಕ್ಷಕ್ಕೆ ಅವರು ಮಾತಾಡಿರ್ತಾರೆ ಟ್ರೀಟ್ಮೆಂಟ್ ಫುಲ್ ಎಲ್ಲ ಮಾಡಬೇಕು ಅಂತ. ಫಾರ್ಟಿ ಲ್ಯಾಕ್ಸ್ ಆ ಪೇಷಂಟ್ ಇಂದ ತಗೊಂಡು ಈ ಮಗುವನ್ನ ತಗೊಂಡು ನೀವು ಈ ಇನ್ ವಿಟ್ರೋ ಫರ್ಟಿಲೈಸೇಷನ್ ಇಂದ ನಿಮ್ಗೆ ಈ ಮಗು ಹುಟ್ಟಿದೆ ಅಂತ ಅವ್ರಿಗೆ ಕೊಡ್ತಾರೆ. ಎಷ್ಟು ಅವರಿಂದ ನಲ್ವತ್ತು ಲಕ್ಷ ರೂಪಾಯಿ ಪಡೆದು ಇಲ್ಲಿಂದ ಅವ್ರ ಹತ್ರ ಮಾಡಿ ತೊಂಬತ್ತು ಸಾವಿರ ಅವ್ರಿಗೆ ಕೊಟ್ಟು ಈ ತರ ಅಡ್ಜಸ್ಟ್ಮೆಂಟ್ ಅವರು ಮಾಡ್ಕೊಡ್ತಾರೆ. ಆ ತಂದೆ ತಾಯಿಗೆ ಆಯ್ತು ನಮ್ಮ ಮಗು ಅಂತ ಅವ್ರು ತಗೊಂಡು ಹೋಗ್ತಾರೆ. ಆ ಮಗು ನೋಡಿದ್ರೆ ಅವರಿಗೆ ಸ್ವಲ್ಪನೂ ಅನ್ಸಲ್ಲ, ಇದು ನಮ್ಮ ಮಗು ಅಂತ. ಸ್ವಲ್ಪ ಸಿಮಿಲಾರಿಟಿ ಇರ್ಬೇಕಲ್ಲ, ಏನೂ ಕಾಣ್ತಿರ್ಲಿಲ್ಲ. ಅವರಿಗೆ ಸಂಶಯ ಬರ್ತದೆ. ಆವಾಗ ಅವ್ರೇನ್ ಮಾಡ್ತಾರೆ, ಡಿ ಎನ್ ಎ ಪರೀಕ್ಷೆಗೆ ಅವರು ಆ ಮಗುವನ್ನು ತಂದು ಎಲ್ಲ ರಕ್ತವನ್ನು ಕೊಟ್ಟು ಡಿ ಎನ್ ಎ ಪರೀಕ್ಷೆ ಮಾಡಿಸ್ತಾರೆ ಬೇರೆ ಕಡೆಯಿಂದ. ಡಿ ಎನ್ ಎ ಪರೀಕ್ಷೆ ಮಾಡಿಸ್ಬೇಕಾಗಿದ್ರೆ ಅವ್ರಿಗೆ ಗೊತ್ತಾಗುತ್ತೆ, ಇಲ್ಲ ಈ ಮಗು ನಮ್ಮದಲ್ಲ. ಆವಾಗ ಅವರು ಪೊಲೀಸರನ್ನು ಹೋಗಿ ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿಸಿ ಪೊಲೀಸರು ತನಿಖೆ ಕಾಲಕ್ಕೆ ಇದೆಲ್ಲ ಕಂಡು. ಸೊ ಇದಕ್ಕೆ ಹೇಳ್ತಾರೆ ಮಾನವ ಕಳ್ಳ ಸಾಗಾಣಿಕೆ. ಈ ರೀತಿ ಅಂದ್ರೆ ಬೇರೆ ಬೇರೆ ರೀತಿ ಬೇರೆ ಬೇರೆ ಅಪರಾಧಗಳು ಇದ್ದಾವೆ, ಅವು ಡಿಟೇಲ್ ಆಗಿ ವಕೀಲರು ಮಾತಾಡ್ತಾರೆ. ಸೊ ಇದರನ್ನ ಸೀರಿಯಸ್ನೆಸ್ ಅನ್ನ ನಾವು ತಿಳ್ಕೊಳ್ಬೇಕು. ಯಾವ ರೀತಿ ಹೇಗೆ ಹೇಗೆ ಮೋಸ ಮಾಡ್ತಾರೆ, ಹೇಗೆ ಮಗು ಇಷ್ಟೇ ಅಲ್ಲ, ಈವನ್ ಕೆಲವು ಈ ಗೋತ್ರ ಮಕ್ಕಳು ಬೇಕು, ಈ ಲಗ್ನ ಇದ್ದಿದ್ದು ಮತ್ತು ಅಂತವ್ ಫೀಚರ್ಸ್ ಇದ್ದಿದ್ದು, I Q ಹೆಚ್ಚಿದ್ದು, ಇ ಕ್ಯೂ ಹೆಚ್ಚಿದ್ದು ಮಕ್ಕಳಿಗೂ ಮಾಡಿದ್ದಾರೆ. ಒಂದು ಊರು ಭಾನುವಾರ, ಅಂದ್ರೆ ಲಾಸ್ಟ್ ಭಾನುವಾರನೇ ನನ್ನ ಮಗು ಅಂದ್ರು, ಅಪ್ಪ ಅದು ಡಿ ಎನ್ ಎ ಅಂತ ಒಂದು ಫಿಲಂ ಬಂದಿದೆ ಸರ್, ನೋಡಿ ಅಂತ.
ಇದೇ ಪ್ರಕಾರದ ಡಿ ಎನ್ ಎ ಅಂತ ಒಂದು ಫಿಲಮ್ ಸೇಮ್ ಯಾವಾಗ ಫ್ರೀ ಇದ್ದಾವಾಗ ಸ್ವಲ್ಪ ನೋಡಿ, ಅದು ಕೂಡ ಇದೇ ಇದ್ರ ಮೇಲೆನೆ ಯಾವ್ಯಾವ ರೀತಿಗೆ ಏನು ಹೇಗೆ ಮಾಡ್ತಾರೆ ಅಂತ. ಸೊ ಇದ್ರ ಬಗ್ಗೆ ನಾವೆಲ್ಲರೂ ಅಲರ್ಟ್ ಆಗಿ ಇಂಥವೆಲ್ಲ ಪ್ರಕರಣ ಏನಾದ್ರೂ ನಾವು ಕಂಡು ಬಂದ್ರೆ ನಾವು ಸಿ ಡಿ ಪಿ ಒ ಆಫೀಸ್ ಇರ್ತಾರೆ, ಪೊಲೀಸ್ ಅಧಿಕಾರಿ ಇರ್ತಾರೆ, ಅವರಿಗೆಲ್ಲ ನಾವು ಇನ್ಫಾರ್ಮೇಶನ್ ಕೊಟ್ಟರೆ ಅವರು ಮುಂದಿನ ಕ್ರಮಗಳನ್ನು ಅವರು ತಗೊಳ್ತಾರೆ ಅಂತ ನನಗೆ ಒಂದೆರಡು ಶಬ್ದ ಮಾತಾಡಲಿಕ್ಕೆ ಅವೆಲ್ಲ ಅವಕಾಶ.
ತಾಲೂಕು ಕಾನೂನು ಸೇವಾ ಸಮಿತಿಯ ಅಧ್ಯಕ್ಷರು ಹಾಗೂ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ರವೀಂದ್ರ ಕುಮಾರ್ ಕಟ್ಟಿಮನಿಯವರು ಮಾತನಾಡಿ, ಒಬ್ಬ ವ್ಯಕ್ತಿಯನ್ನ ಅವನ ಇಚ್ಛೆಯ ವಿರುದ್ಧವಾಗಿ ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಸ್ಥಳಾಂತರಿಸುವುದೇ ಮಾನವ ಕಳ್ಳಸಾಗಣೆ. ಇಂತಹ ಹೇಯ ಕೃತ್ಯದಲ್ಲಿ ಭಾರತ ಮೂರನೆಯ ಸ್ಥಾನದಲ್ಲಿದ್ದರೆ ಕರ್ನಾಟಕ ಎರಡನೆಯ ಸ್ಥಾನದಲ್ಲಿದೆ. ಈ ಅನ್ಯಾಯವನ್ನ ತಡೆಯುವುದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ. ಇಂತಹ ಅನ್ಯಾಯವನ್ನು ತಡೆಯದೇ ಹೋದಲ್ಲಿ ಮುಂದಿನ ದಿನಗಳಲ್ಲಿ ನಮ್ಮನ್ನೇ ನಾವು ಶೋಷಣೆಗೆ ಒಳಪಡಿಸಿಕೊಳ್ಳಬೇಕಾಗುತ್ತದೆ. ಹಾಗಾಗಿ ಇಂತಹ ಪ್ರಕರಣಗಳ ಸುಳಿವು ಸಿಕ್ಕಲ್ಲಿ ಕೂಡಲೇ ಮಹಿಳಾ ಸಹಾಯವಾಣಿ ಒನ್ ಜೀರೋ ನೈನ್ ಏಟ್ ಮತ್ತು ಪೊಲೀಸ್ ಸಹಾಯವಾಣಿ ಒನ್ ಒನ್ ಟೂಗೆ ಕರೆ ಮಾಡಿ ದೂರು ನೀಡಲು ಸಾರ್ವಜನಿಕರು ಮುಂದಾಗಬೇಕು ಎಂದರು. ಮಾನವ ಕಳ್ಳ ಸಾಗಣೆ ತಡೆಯುವುದು ಕೇವಲ ಒಬ್ಬ ವ್ಯಕ್ತಿ, ಒಂದು ಸಂಸ್ಥೆಯಿಂದ ಸಾಧ್ಯವಿಲ್ಲ. ಇದಕ್ಕೆ ಎಲ್ಲ ಇಲಾಖೆಗಳು ಮತ್ತು ಪ್ರತಿಯೊಬ್ಬ ಸಾರ್ವಜನಿಕನು ಕೈ ಜೋಡಿಸಬೇಕು. ವಿದ್ಯಾರ್ಥಿಗಳ ದೆಸೆಯಿಂದಲೇ ಈ ಬಗ್ಗೆ ಅರಿವು ಮೂಡಿಸುವ ಕಾರ್ಯ ಸಿಡಿಪಿಒ ಕಚೇರಿಯಿಂದ ಮತ್ತು ಶಿಕ್ಷಣ ಇಲಾಖೆಯಿಂದ ಆಗಬೇಕು. ಶಾಲೆಗಳು, ಮಹಾವಿದ್ಯಾಲಯಗಳು ಮತ್ತು ಸಮಾಜ ಸೇವಾ ಸಂಸ್ಥೆಗಳು ಮೇಲಿಂದ ಮೇಲೆ ಜಾಗೃತಿ ಅಭಿಯಾನ ನಡೆಸಬೇಕು ಎಂದರು.
ಮಾತನಾಡುವಾಗ ಮಾನವ ಕಳ್ಳ ಸಾಗಾಣಿಕೆ ತಡೆ ದಿನಾಚರಣೆಯನ್ನ ಒಂದು ಆಚರಣೆ ಆಚರಣೆಯ ಒಂದು ಕಾರ್ಯಕ್ರಮವನ್ನ ನಾವು ಯಾಕೆ ಮಾಡಬೇಕು ಎನ್ನುವ ಕುರಿತು ಈಗಾಗಲೇ ಗೌರವಾನ್ವಿತರು ಅದರ ಬಗ್ಗೆ ಹೇಳಿದ್ದಾರೆ. ಸ್ವಲ್ಪ ನಾವು ಕಳ್ಳ ಅಂತಕ್ಕಂಥದ್ದನ್ನ ಬೇರೆ ಬೇರೆ ಅರ್ಥದಲ್ಲಿ ಅದನ್ನು ಅರ್ಥೈಸಿಕೊಂಡಿದ್ದೇವೆ. ಹಿಂದಿನ ದಿನಗಳಲ್ಲಿ ಹೊಟ್ಟೆಪಾಡಿಗಾಗಿ ಜನರು ದವಸ ಧಾನ್ಯಗಳನ್ನು ಕದಿಯುವುದು, ದನ ಕರುಗಳನ್ನು ಕದಿಯುವುದು, ಮತ್ತೆ ವ್ಯವಸಾಯಕ್ಕಾಗಿ ಬಳಸ್ತಿರ್ತಕ್ಕಂತಹ ಸಾಮಗ್ರಿಗಳನ್ನು ಕದಿಯುವುದು, ಇದೆಲ್ಲ ನಮಗೆ ಕಳ್ಳ ಕಳ್ಳತನ ಅನ್ನುವುದನ್ನ ಗೊತ್ತಿತ್ತು. ಇದ್ಯಾವುದು ಹೊಸದು ಮಾನವ ಕಳ್ಳತನ. ಮಾನವ ಅಂದ್ರೆ ನಾವು ನಮ್ಮನ್ನೇ ಕದ್ದು ಬೇರೆಯವರಿಗೆ ಯಾವ ರೀತಿ ಅದನ್ನ ಮಾರಾಟ ಮಾಡ್ತಾ ಇದ್ದಾರೆ, ಅದು ಯಾವ ರೀತಿ ಉಪಯೋಗಿಸ್ತಾ ಇದ್ದಾರೆ, ಅಂತಹ ಒಂದು ಮಾನವ ಕಳ್ಳ ಸಾಗಾಣಿಕೆಯನ್ನ ತಡೆಗಟ್ಟುವ ಸಲುವಾಗಿ ಅದು ಆಗಬಾರದು, ಮನುಷ್ಯನನ್ನ ಮನುಷ್ಯನಿಂದಲೇ ವಂಚಿತನಾಗುವುದನ್ನ ತಡಿಬೇಕು ಎನ್ನುವ ನಿಟ್ಟಿನಲ್ಲಿ ಈ ಒಂದು ಮಾನವ ಕಳ್ಳ ಸಾಗಾಣಿಕೆ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ.
ಎಲ್ಲಾ ಸಂಪನ್ಮೂಲಗಳಲ್ಲಿ ಮಾನವ ಸಂಪನ್ಮೂಲ ಬಹಳ ಶ್ರೇಷ್ಠವಾದದ್ದು. ನಿಮಗೆಲ್ಲ ಗೊತ್ತಿರುವ ಹಾಗೆ ಈ ಮಾನವ ಕಳ್ಳ ಸಾಗಾಣಿಕೆ ಅಂದ್ರೆ ಏನು ಅನ್ನುವುದನ್ನ ಭಾರತೀಯ ದಂಡ ಸಂಹಿತೆ ಕಲಂ ಮುನ್ನೂರ ಎಪ್ಪತ್ತರಲ್ಲಿ ಇದರ ಬಗ್ಗೆ ವಿವರಣೆಯನ್ನು ನೀಡಲಾಗಿದೆ. ಏನು, ಒಬ್ಬ ವ್ಯಕ್ತಿಯನ್ನ ಅವನ ಇಚ್ಛೆಯ ವಿರುದ್ಧವಾಗಿ ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಅವನನ್ನು ಸ್ಥಳಾಂತರ ಮಾಡುವುದು. ಆ ವ್ಯಕ್ತಿ ತನಗೆ ಇಚ್ಛೆ ಇಲ್ಲ, ನಾನಲ್ಲಿ ಹೋಗೋದಿಲ್ಲ, ಆ ಕೆಲಸ ಮಾಡೋದಿಲ್ಲ ಅಂದ್ರೂ ಸಹಿತ ಆ ವ್ಯಕ್ತಿಯನ್ನ ನಾವು ಒತ್ತಾಯಪೂರ್ವಕವಾಗಿ ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಅವನನ್ನ ತೆಗೆದುಕೊಂಡು ಹೋಗ್ತೇವೆ, ಅವನನ್ನು ಒತ್ತಾಯದಿಂದ ಕೆಲಸವನ್ನು ಮಾಡಿಸ್ತೇವೆ. ಉದಾಹರಣೆಗೆ ಹೆಣ್ಣು ಮಕ್ಕಳನ್ನ ಬೇರೆ ಕೆಲಸಕ್ಕೆ ಯಾವುದೋ ಒಂದು ಆಮಿಷವನ್ನು ಒಡ್ಡಿಕೊಂಡು ಅವರನ್ನು ಕರೆದುಕೊಂಡು ಹೋಗಿ ಬಾಂಬೆಗಳಂತ ಬಾಂಬೆ ಅಂತ ಸ್ಥಳಗಳಲ್ಲಿಯೋ ವೇಶ್ಯಾವಾಟಿಕೆಗಳಲ್ಲಿ ಸಹಿತ ಅದನ್ನು ತೊಡಗಿಸತಕ್ಕಂತಹ ಒಂದು ಸಂದರ್ಭಗಳು ಅನೇಕ ದಿನ ದಿನನಿತ್ಯ ನಾವು ದಿನಪತ್ರಿಕೆಗಳಲ್ಲಿಯೋ ಮಾಧ್ಯಮಗಳಲ್ಲಿಯೋ ಅದನ್ನು ನೋಡ್ತಾ ಇದ್ದೇವೆ. ಇದು ಏನು, ಒಬ್ಬ ವ್ಯಕ್ತಿಯಿಂದ ಇನ್ನೊಬ್ಬ ವ್ಯಕ್ತಿಗೆ ಆಗ್ತಕ್ಕಂಥ ಅನ್ಯಾಯ. ಈ ಅನ್ಯಾಯವನ್ನ ತಡೆಗಟ್ಟಬೇಕಾದ್ರೆ ಏನ್ ಮಾಡ್ಬೇಕು ಅಂತಂದ್ರೆ ನಾವೆಲ್ಲ ಇದರ ಬಗ್ಗೆ ಜಾಗೃತಿಯನ್ನ ಮೂಡಿಸ್ಬೇಕು. ಯಾರಿಗೆ ಜಾಗೃತಿ ಮೂಡಿಸ್ಬೇಕು? ಜನರಿಗೆ. ಇದೆಲ್ಲ ಯಾರ ಕೆಲಸ? ತಡೆಗಟ್ಟಬೇಕಾದ್ರೆ ನಾವು ನೀವೆಲ್ಲರೂ ಕೂಡಿ ಇದನ್ನ ತಡೆಗಟ್ಟಬೇಕಾಗ್ತದೆ. ಆ ನಿಟ್ಟಿನಲ್ಲಿ ತಾವೆಲ್ಲರೂ ಜಾಗೃತರಾಗಿ, ಉದಾಹರಣೆಗೆ ಮಕ್ಕಳು ಶಾಲೆಗೆ ಹೋಗ್ತವೆ, ಮೂರ್ ದಿನ ಆದ್ರೂ ಶಾಲೆಯಿಂದ ಬರೋದಿಲ್ಲ ಮಕ್ಕಳು. ಮಕ್ಕಳು ಎಲ್ಲಿ ಹೋಗಿದ್ದಾರೆ ಅನ್ನೋದನ್ನ ನೀವು ವಿಚಾರಣೆ ಮಾಡಬೇಕು. ಈ ನಿಟ್ಟಿನಲ್ಲಿ ಸರ್ಕಾರ ಏನಪ್ಪಾ ಅಂದ್ರೆ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಮಕ್ಕಳ ಜಾಗೃತಿ ತಂಡ ಅಂತ ನೇಮಿಸಿದೆ. ಆ ತಂಡದಲ್ಲಿ ಸದಸ್ಯರಿರ್ತಾರೆ. ಆ ವಿಚಾರವನ್ನ ನೀವು ಅವರಿಗೆ ತಿಳಿಸಿದಲ್ಲಿ ಆ ಮಗು ಕಾಣೆಯಾಗಿದೆಯೋ ಅಥವಾ ಅದರ ಕಳ್ಳ ಸಾಗಾಣಿಕೆ ಆಗಿದೆಯನ್ನ ಪತ್ತೆ ಹಚ್ಚುವಲ್ಲಿ ಸುಲಭವಾಗ್ತದೆ. ಅದೇ ರೀತಿ ಈ ಒಂದು ಮಾನವ ತಡೆಗಟ್ಟುವ ಕಾರ್ಯಕ್ರಮದಲ್ಲಿ ಒಂಬತ್ತು ಇಲಾಖೆಗಳು ದಿನನಿತ್ಯ ಇದರ ಬಗ್ಗೆ ಕೆಲಸ ಮಾಡ್ತಾ ಇದೆ. ಈಗಾಗಲೇ ಸಿ ಡಿ ಪಿ ಅವರು ಬಂದಿದ್ದಾರೆ. ಸಿ ಡಿ ಪಿ ಅವರಿಗೆ ಇದರ ಬಗ್ಗೆ ಹೆಚ್ಚಿನ ಅರಿವಿದೆ. ಯಾಕಂತಂದ್ರೆ ಮಾನವ ಕಳ್ಳ ಸಾಗಾಣಿಕೆಯನ್ನ ದಿನನಿತ್ಯ ಗಣನೆ ಮಾಡ್ತಕ್ಕಂಥದ್ದು ಅಂಗನವಾಡಿ ಕಾರ್ಯಕರ್ತೆಯರು. ಕಾರ್ಯಕರ್ತರು ಎಲ್ಲಿ ಯಾವ ಮನೆಯಲ್ಲಿ ಎಷ್ಟು ಮಕ್ಕಳಿದ್ದಾರೆ, ಯಾರು ಗರ್ಭಿಣಿ ಇದ್ದಾರೆ, ಕಿಶೋರಿಯರಿದ್ದಾರೆ ಅಂತಕ್ಕಂಥ ಮಾಹಿತಿಯನ್ನು ಸಿಗ್ತಕ್ಕಂಥದ್ದು ಎಲ್ಲಿದೆ? ಸಿ ಡಿ ಪಿ ಆಫೀಸ್ನಲ್ಲಿದೆ. C D office C D P office ಇದ್ರ ಬಗ್ಗೆ ಬಹಳ ಜಾಗೃತಿಯಿಂದ ಮೂಡಿಸ್ಬೇಕು ಜನರಲ್ಲಿ. ಅಂದಾಗ ಮಾತ್ರ ಕಳ್ಳ ಸಾಗಾಣಿಕೆ ಆಗ್ತಕ್ಕಂಥದ್ದನ್ನ ನಾವು ತಡೆಗಟ್ಟಬಹುದು. ಈಗಾಗಲೇ ಅಂಕಿಅಂಶಗಳ ಪ್ರಕಾರ ಭಾರತ ಮೂರನೇ ಸ್ಥಾನದಲ್ಲಿದೆ. ಎಲ್ಲಿ ಕಳ್ಳ ಸಾಗಾಣಿಕೆ ವ್ಯವಹಾರ ಮಾಡ್ತಕ್ಕಂಥದ್ದಲ್ಲಿ ಭಾರತ ಮೂರನೇ ಸ್ಥಾನದಲ್ಲಿದೆ. ಅದರಲ್ಲಿಯೂ ಕರ್ನಾಟಕ ಎರಡನೇ ಸ್ಥಾನದಲ್ಲಿದೆ. ಈ ರೀತಿ ನಾವೆಲ್ಲರೂ ಎಚ್ಚ ಎಚ್ಚೆತ್ತುಕೊಳ್ಳದೆ ಇದ್ರೆ ಮುಂದೆ ನಮ್ಮನ್ನೇ ನಾವು ತಿಂದು ಹಾಕುವಂತಹ ಒಂದು ನಮ್ಮನ್ನೇ ನಾವು ಶೋಷಣೆಗೆ ಒಳಪಡಿಸಿಕೊಳ್ಳುವಂತಹ ದಿನಗಳು ಬರ್ತವೆ. ಅದಕ್ಕಾಗಿ ಸಾರ್ವಜನಿಕರು ತಾವೆಲ್ಲರೂ ಇದ್ರ ಬಗ್ಗೆ ಹೆಚ್ಚಿನ ಗಮನ ನೋಡಿ. ಈಗೆಲ್ಲ ಬೆಳ್ಳಿ ಬಂಗಾರ ಕದ್ರೆ ಯಾವ್ದು ತೊಂದರೆ ಇಲ್ಲ, ಆದ್ರೆ ನಮ್ಮನ್ನ ನಾವು ಕದ್ಕೊಂಡು ನಮ್ಮ ಕಿಡ್ನಿ ಮಾರುವುದಾಗ್ಲಿ ಬೇರೆ ಬೇರೆ ಕೆಲಸಗಳಲ್ಲಿ ಹಾಗೆ ಹಚ್ಚೋದಿದೆಯಲ್ಲ, ಇದು ಹೀಯ ಕೃತ್ಯ. ಇದಕ್ಕೆ ಮಾನವ ಮಾನವ ಕುಲಕೋಟಿ ಇದಕ್ಕೆ ಯಾವುದೇ ರೀತಿಯಾದಂತಹ ಆಸ್ಪದ ನೀಡಬಾರ್ದು. ಅದಕ್ಕೆ ಬಸವಣ್ಣವರು ಹೇಳಿದ್ದಾರೆ, ಕಳಬೇಡ ಕೊಲಬೇಡ, ಹುಷೆ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಲು ಬೇಡ, ಇದೇ ಅಳಿಯಲು ಬೇಡ, ಇದೇ ಅಂತರಂಗ ಸುದ್ದಿ, ಇದೇ ನಮ್ಮ ಬಹಿರಂಗ ಸುದ್ದಿ ಏನು ಕೂಡಲ ಸಂಗಮ ಇದು ಬಸವಣ್ಣವರು ಹೇಳಿದ್ದಾರೆ. ಆ ತತ್ವವನ್ನು ತಾವೆಲ್ಲರೂ ಪಾಲಿಸಬೇಕು. ಯಾವುದೇ ರೀತಿಯಾದಂತಹ ಒಂದು ಅಪರಾಧವನ್ನು ತಡೆಯಲ್ರಿ. ನಿಮ್ಮ ಸಾರ್ವಜನಿಕರ ಪಾತ್ರ ಬಹಳ ಇದೆ. ಆ ಸಾರ್ವಜನಿಕರು ಆ ನಿಟ್ಟಿನಲ್ಲಿ ಹೋರಾಟ ಮಾಡಿದ್ರೆ ಮಾತ್ರ ಈ ದಿನ ನಾವು ಈ ಕಾರ್ಯಕ್ರಮ ಏನು ಮಕ್ಕಳ ಮಾನವ ಕಳ್ಳ ಸಾಗಾಣಿಕೆ ಕಾರ್ಯಕ್ರಮ ಏನು ಮಾಡಿದ್ದೇವೆ, ಅದಕ್ಕೆಲ್ಲ ಸಾರ್ಥಕತೆ ಆಗುತ್ತದೆ. ಇದಕ್ಕೂ ಮಿಗಿಲಾಗಿ ನಾವು ನೀವೆಲ್ಲರೂ ಮಾನವ ಮೌಲ್ ಮಾನವೀಯ ಮಾನವೀಯ ಮೌಲ್ಯಗಳನ್ನು ಬೆಳೆಸ್ಕೊಳ್ಬೇಕು. ಒಬ್ಬರನ್ನು ಒಬ್ಬರು ನೋಡಿದ್ರೆ ದ್ವೇಷಿಸಬಾರದು, ಒಬ್ಬರನ್ನು ನೋಡಿದ್ರೆ ಒಬ್ಬರು ಪ್ರೀತಿ ಮಾಡಬೇಕು. ಈ ಈ ರೀತಿಯಾಗಿ ನಾವೆಲ್ಲರೂ ಮಾನವೀಯ ಮೌಲ್ಯಗಳನ್ನು ಬೆಳೆಸ್ಕೊಂಡಾಗ ಮಾತ್ರ ಸಮಾಜದಲ್ಲಿ ಸುಭದ್ರ ಸುಭದ್ರ ಒಂದು ವ್ಯವಸ್ಥೆಯನ್ನು ಕಾಪಾಡಲು ಸಹಾಯಕಾರಿ ಆಗ್ತದೆ ಅಂತ ಹೇಳ್ತಾ, ಈ ನಿಟ್ಟಿನಲ್ಲಿ ಇದಕ್ಕೆ ಈಗಾಗಲೇ ನಾನು ಭಾರತೀಯ ದಂಡ ಸಂಹಿತೆ ಕಲಂ ಮುನ್ನೂರ ಎಪ್ಪತ್ತರಲ್ಲಿ ಹೇಳಿದ್ದೇನೆ. ಅದಕ್ಕೆ ಏಳು ವರ್ಷಗಳವರೆಗೆ ಶಿಕ್ಷೆ ಇದೆ. ಒಂದಕ್ಕಿಂತ ಹೆಚ್ಚು ಜನರನ್ನ ನಾವು ಹತ್ತು ಜನರನ್ನ ಕಳ್ಳ ಸಾಗಾಣಿಕೆ ಮಾಡಿದ್ರೆ ಅದಕ್ಕೆ ಹತ್ತರಿಂದ ಹದಿನಾಲ್ಕು ವರ್ಷ ಮತ್ತು ಅಜೀವ ಕಾರ್ಯವಾಸ ಸಹ ಶಿಕ್ಷೆ ಇದೆ. ಈ ನಿಟ್ಟಿನಲ್ಲಿ ನಿಮಗೆ ಈ ಟಾಲ್ ಫ್ರೀ ಅಂತಕ್ಕಂಥದ್ದನ್ನು ಸಹ ಸರ್ಕಾರ ಮಾಡಿದೆ. ಮಕ್ಕಳಿಗೆ ಮಹಿಳಾ ಮಹಿಳೆಯರಿಗೆ ವಿಶೇಷವಾಗಿ ಏನಪ್ಪಾ ಅಂದ್ರೆ ಒನ್ ಜೀರೋ ನೈನ್ ಏಟ್ ಮತ್ತು ಈಗ ನೀವು ಯಾವುದೇ ರೀತಿಯಾದಂತಹ ಪೊಲೀಸರಿಗೆ ದೂರು ನೀಡಬೇಕಾದ್ರೆ ಮೊದಲು one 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 zero zero ಅಂತಕ್ಕಂಥ ಇತ್ತು. ಅದನ್ನ ಈಗ ಸಮಗ್ರವಾಗಿ ಏನಪ್ಪಾ ಅಂತಂದ್ರೆ ಒನ್ ಒನ್ ಟೂ ಅಂತ ಆ ನಂಬರ್ ಅನ್ನು ನೀಡಿದ್ದಾರೆ. ಆ ಟಾಲ್ ಫ್ರೀ ಅವಾಗೆಲ್ಲ ಕಾಲ್ ಫ್ರೀ ಇದೆ, ಅದಕ್ಕೆ ಯಾವುದೇ ದುಡ್ಡು ಹತ್ತೋದಿಲ್ಲ. ಮೊಬೈಲ್ ಫೋನ್ ಎಲ್ಲರಿಗಳಿದೆ ಅಂತದ್ ಯಾವ್ದಾದ್ರು ತಮ್ಗೆ ಕಂಡು ಬಂದ್ರೆ ಆ ರೀತಿ one one zero nine eight one one ಟೂಗೆ ಕರೆ ಮಾಡಿ ಈ ಮಾನವ ಕಳ್ಳ ಸಾಗಾಣಿಕೆಯನ್ನ ತಡೆಗಟ್ಟುವಲ್ಲಿ ತಾವೆಲ್ಲರೂ ಮಹತ್ವದ ಪಾತ್ರವನ್ನು ವಹಿಸ್ರಿ ಅಂತ ಹೇಳ್ತಾ, ಈಗ ನನಗೆ ಮಾತ್ರ ಅವಕಾಶ ಕೊಟ್ಟಲು ತಮ್ಮೆಲ್ಲರಿಗೂ ಮತ್ತೊಮ್ಮೆ ನನ್ನ.
ನ್ಯಾಯವಾದಿಗಳ ಸಂಘದ ಅಧ್ಯಕ್ಷ ಶಶಿಕಾಂತ್ ಮಾಲಗತ್ತಿಯವರು ಮಾತನಾಡಿ, ಚಿಕ್ಕ ಮಕ್ಕಳನ್ನ ಬಲವಂತವಾಗಿ ಅಪಹರಿಸಿ ಅವರ ಅಂಗಾಂಗಗಳನ್ನ ಹೀನ ಮಾಡಿ ದೇವಸ್ಥಾನಗಳಲ್ಲಿ, ಆಸ್ಪತ್ರೆಗಳಲ್ಲಿ, ಬಸ್ ನಿಲ್ದಾಣಗಳಲ್ಲಿ ಭಿಕ್ಷಾಟನೆಗೆ ತಳ್ಳಲಾಗುತ್ತಿದೆ. ಇಂತಹ ಪ್ರಕರಣಗಳಲ್ಲಿ ಸರ್ಕಾರ ಕಟ್ಟುನಿಟ್ಟಿನ ಕ್ರಮಗಳನ್ನು ಜಾರಿಗೆ ತಂದು ಇಂತಹ ಕೃತ್ಯಗಳಲ್ಲಿ ಭಾಗಿಯಾದ ವ್ಯಕ್ತಿಗಳನ್ನು ಬಂಧಿಸಿ ಯೋಗ್ಯ ಕ್ರಮ ಕೈಗೊಂಡಲ್ಲಿ ಮಾನವ ಕಳ್ಳಸಾಗಣೆ ತಡೆಯಬಹುದು ಎಂದರು.
ದಿನನಿತ್ಯ ನೋಡ್ತಾ ಇದ್ದೀವಿ ಸಾಕಷ್ಟು ದೊಡ್ಡ ಪಟ್ಟಣಗಳಲ್ಲಿ. ಯಾಕಂದ್ರೆ ಇವತ್ತಿನ ದಿವಸ ಚಿಕ್ಕ ಮಕ್ಕಳನ್ನ ಬಲವಂತದಿಂದ ಅಪಹರಣ ಮಾಡಿ ದೇವಸ್ಥಾನದಲ್ಲಿ, ಆಸ್ಪತ್ರೆಗಳಲ್ಲಿ, ಬಸ್ ಸ್ಟ್ಯಾಂಡ್ನಲ್ಲಿ ಅವರನ್ನ ಅಂಗಲ ಅಂಗವಿಕಲ ಮಾಡಿ ಅವರಿಗೆ ಭಿಕ್ಷಾಟನೆ ತಳ್ಳುವಂತ ಕಾರ್ಯ ಇವತ್ತು ನಡೀತಾ ಇದೆ. ಆದ್ರೂ ಸಹಿತ ಸರ್ಕಾರ ಈ ಕ್ರಮವನ್ನ ಕಟ್ಟುನಿಟ್ಟಾಗಿ ಜಾರಿಗೆ ತಂದು ಆ ಕಳ್ಳ ಮಾನವ ಕಳ್ಳ ಸಾಗಾಣಿಕೆ ಮಾಡುವಂತ ವ್ಯಕ್ತಿಗಳನ್ನ ಬಂಧಿಸಿ ಅವರಿಗೆ ಮೇಲೆ ಯೋಗ್ಯ ಕ್ರಮವನ್ನ ಕೈಗೊಂಡ್ರೆ ಈ ಮಾನವ ಕಳ್ಳ ಸಾಗಾಣಿಕೆ ತಡೆಯುವಲ್ಲಿ ನಾವು ನೀವು ಸಹಿತ ಪ್ರಯತ್ನ ಮಾಡಿದರೆ ಇದನ್ನ ತಡೆಗಟ್ಟಬಹುದು ಅಂತ ಹೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ. ಇದರ ಜೊತೆಗೆ
ಕರ್ನಾಟಕವನ್ನು ಮಾನವ ಕಳ್ಳ ಸಾಗಾಣಿಕೆಯಿಂದ ವಿಮುಕ್ತಗೊಳಿಸಲು, ಸಂಕಷ್ಟದಲ್ಲಿರುವ ಜನರನ್ನ ರಕ್ಷಿಸಲು ಹಾಗೂ ಸಾಗಾಣಿಕೆಗೆ ಒಳಪಟ್ಟವರಿಗೆ ಸೂಕ್ತ ನ್ಯಾಯ ಒದಗಿಸಲು ನನ್ನ ಸೇವೆಯನ್ನ ಮುಡುಪಾಗಿಡುತ್ತೇನೆ. ಸಂವಿಧಾನದಲ್ಲಿ ನೀಡಿರುವ ಸಮಾನತೆಯನ್ನ ಸಾಧಿಸಲು ಪ್ರಾಮಾಣಿಕ ಪ್ರಯತ್ನವನ್ನ ಮಾಡುತ್ತೇನೆ. ಹೀಗೆ ಕಾರ್ಯಕ್ರಮದಲ್ಲಿ ಭಾಗಿಯಾದವರಿಗೆ ಐದನೇ ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರು ಮಾನವ ಕಳ್ಳ ಸಾಗಣೆ ತಡೆ ಕುರಿತು ಪ್ರತಿಜ್ಞಾವಿಧಿಯನ್ನ ಬೋಧಿಸಿದರು. ನ್ಯಾಯವಾದಿ ಆರ್ ವೈ ನಾಲತ್ವಾಡ್ ವಿಶೇಷ ಉಪನ್ಯಾಸ ನೀಡಿದರು. ಕಾನೂನು ಸೇವಾ ಸಮಿತಿಯ ಸದಸ್ಯ ಕಾರ್ಯದರ್ಶಿಗಳು ಹಾಗೂ ಸಿವಿಲ್ ನ್ಯಾಯಾಧೀಶರಾದ ರಾಮಮೂರ್ತಿ ಎನ್, ಅಪರ ಸರ್ಕಾರಿ ವಕೀಲ ಎಚ್ ಎಲ್ ಸರೂರ್, ಸಹಾಯಕ ಸರ್ಕಾರಿ ಅಭಿಯೋಜಕ ಬಸವರಾಜ್ ಅಹೇರಿ, ತಾಲೂಕು ಪಂಚಾಯತ್ ಇಒ ನಿಂಗಪ್ಪ ಮಸಳಿ, ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ಶಿವಮೂರ್ತಿ ಕುಂಬಾರ್, ಶಿಕ್ಷಣ ಸಂಯೋಜಕಿ ಪಿ ಎ ಬಾಳಿಕಾಯಿ, ನ್ಯಾಯವಾದಿಗಳ ಸಂಘದ ಉಪಾಧ್ಯಕ್ಷ ಎಚ್ ಜಿ ನಾಗೌಡ್, ಪ್ರಧಾನ ಕಾರ್ಯದರ್ಶಿ ಪಿ ಬಿ ಗೌಡರ್, ಹಿರಿಯ ನ್ಯಾಯವಾದಿಗಳಾದ J A Chinivar, S R Sajjan, S B Bachehal, ನ್ಯಾಯವಾದಿಗಳಾದ L R Nalatwad, H T Pujari, taluk ಕಾನೂನು ಸೇವಾ ಸಮಿತಿಯ ಆಡಳಿತ ಸಹಾಯಕ ಅರವಿಂದ್ ಕುಂಬಾರ್, ದಲಾಯತ್ ಮಹಂತೇಶ್ ಹಚರಡ್ಡಿ, ನ್ಯಾಯಾಲಯದ ಸಿಬ್ಬಂದಿಗಳು ಸೇರಿದಂತೆ ಹೆಚ್ಚಿನ ಸಂಖ್ಯೆಯಲ್ಲಿ ಪಕ್ಷಗಾರರು ಭಾಗಿಯಾಗಿದ್ದರು. ಎನ್ಆರ್ ಮುಕಾಶಿ ವಕೀಲರು ಕಾರ್ಯಕ್ರಮವನ್ನು ನಿರ್ವಹಿಸಿದರು. ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.
ಮಧ್ಯೆ ಹಂಚ್ಕೊಳ್ತಾ ಇದ್ದೇನೆ. ಏನಿದು ಮಹಿಳೆಯರನ್ನ, ಅಪ್ರಾಪ್ತ ಹೆಣ್ಣು ಮಕ್ಕಳನ್ನ ಹಾಗೂ ಆರ್ಥಿಕವಾಗಿ ದುರ್ಬಲರಾಗಿರುವವರನ್ನು ಈ ಅನಿಷ್ಟ ಕೃತ್ಯಕ್ಕೆ ಸುಲಭವಾಗಿ ಬಲಿಯಾಗುತ್ತಿದ್ದಾರೆ. ದಿನದಿಂದ ದಿನಕ್ಕೆ ನೋಡಿದರೆ ಈ ಮಾನವ ಕಳ್ಳ ಸಾಗಾಣಿಕೆ ಬಹಳಷ್ಟು ವಿಪರೀತವಾಗಿ ಬರ್ತಾ ಇದೆ. ಇದನ್ನು ತಡೆಗಟ್ಟು ಇದನ್ನು ತಡೆಗಟ್ಟದಲ್ಲಿ ನಮ್ಮ ಎಲ್ಲ ನಾಗರಿಕರ ಜವಾಬ್ದಾರಿ ಬಹಳಷ್ಟಿದೆ. ನಾವು ಯಾವಾಗ ಎಚ್ಚೆತ್ತುಕೊಳ್ತೀವೋ ಈ ಇಂಥ ಅನಿಷ್ಟ ಪಿಡುಗನ್ನು ತೊಡೆದುಹಾಕಲು ಪ್ರಮುಖವಾಗಿ ಕೆಲಸ ಮಾಡ್ತೇವೆ. ಏನಿದು ರಾಷ್ಟ್ರ ಮಟ್ಟದಲ್ಲಿ ಕೂಡ ಇದ್ರ ಬಗ್ಗೆ ಚಿಂತನೆ ನಡೆದಿದೆ. ಹೀಗಾಗಿ ಈ ಮಾನವ ಕಳ್ಳು ಸಾಗಾಣಿಕೆಯನ್ನು ತಡೆಗಟ್ಟುವ ಸಲುವಾಗಿ ದೇಶ ಮಟ್ಟದಲ್ಲಿ ಪ್ರತಿ ವರ್ಷ ಕೂಡ ಜುಲೈ ಮೂವತ್ತರಂದು ಮಾನವ ಕಳ್ಳು ಸಾಗಾಣಿಕೆಯ ತಡೆ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೇವೆ. ಈ.
ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news. ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.